ನಮಸ್ತೆ ಫ್ರೆಂಡ್ಸ್ ಎಲ್ಲರಿಗೂ. ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾವೆಲ್ಲರೂ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಇವತ್ತಿನ ಭಾನುವಾರದ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಬಿಸಿನೀರು ಕಾಯಿಸ್ಕೊಂಡು ಕುಡಿಯೋಣ ಅಂತ ಕುಡಿತಾ ಇದ್ದೀನಿ ಫ್ರೆಂಡ್ಸ್. ನೀವೆಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನಾನು ಬಿಸಿನೀರಿಗೆ ಚಿಯಾ ಸೀಡ್ಸ್ ಹಾಕಿ ನೆನೆಸಿದ್ದೆ ರಾತ್ರಿಯೇ, ಅದು ಕುಡಿತಾ ಇದ್ದೀನಿ. ಹಾಗೆ ಕಾಫಿ ಕೇಳಿದ್ರು, ಕಾಫಿ ಮಾಡ್ಕೊಡೋಣ ಅಂತ ಮಾಡಿಕೊಟ್ಟೆ. ಅದಾದಮೇಲೆ paneer gravy roti ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಫಸ್ಟು ಪನ್ನೀರ್ ಗ್ರೇವಿಗೆ ನಾನು ಎಣ್ಣೆ ಹಾಕಿ ಈರುಳ್ಳಿ ಮತ್ತು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಮತ್ತು ಗೋಡಂಬಿ ಮತ್ತು ಬಾದಾಮಿ ನೈಟ್ ನೆನೆಸಿದ್ದೆ, ಅದು ಸಿಪ್ಪೆ ತೆಗೆದಿದ್ದೀನಿ ಬಾದಾಮಿದು. ಕ್ರೀಮ್ ಇಲ್ಲ ಅಂದರೂ ಪರವಾಗಿಲ್ಲ ಫ್ರೆಂಡ್ಸ್, ಈ ಥರ ನಾವು ಗೋಡಂಬಿ ಬಾದಾಮಿ ಹಾಕ್ಕೊಂಡ್ರೆ ಕ್ರೀಮ್ ಥರನೇ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನು ನಮ್ಮಲ್ಲೇನು ಕ್ರೀಮ್ ಇರಲಿಲ್ಲ, ಹಂಗಾಗಿ ನಾನು ನೈಟೇ ನೆನೆಸ್ಬಿಟ್ಟು ಬೆಳಗ್ಗೆ ಎದ್ದು ಇದನ್ನೆಲ್ಲ ಹಾಕ್ಕೊಂಡು ರುಬ್ಕೊಳ್ಳೋಣ ಅಂತ ಇದು ಮಾಡಿಕೊಂಡೆ. ಆಮೇಲೆ ಪನ್ನೀರನ್ನ ತೊಗೊಂಡು ನಾನು ಈ ಥರ ಪೀಸ್ಗಳು ಕಟ್ ಮಾಡಿಕೊಂಡು ಇದಕ್ಕೆ ಎಣ್ಣೆ ಮತ್ತು ಸ್ವಲ್ಪ ಅರಿಶಿನ ಪುಡಿ, ಒಂದು ಸ್ವಲ್ಪ ಚಿಲ್ಲಿ ಪೌಡ್ರು, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ರೋಸ್ಟ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ನಾನು ಜಾಸ್ತಿ ರೋಸ್ಟ್ ಮಾಡ್ಕೊಳ್ಳಲ್ಲ, ರಬ್ಬರ್ ಥರ ಆಗುತ್ತೆ ಅದು, ಟೇಸ್ಟ್ ನನಗೆ ಅಷ್ಟು ಇಷ್ಟ ಆಗಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ರೋಸ್ಟ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಮೀಡಿಯಮಾಗಿ ರೋಸ್ಟ್ ಮಾಡಿಕೊಂಡ್ರೆ ಸಾಕು ಫ್ರೆಂಡ್ಸ್. ನಿಮ್ಗೆ ಹೆಂಗೆ ಬೇಕೋ ಆ ಥರ, ನೀವು ಯಾವ ರೀತಿ ತಿಂತೀರ ಆ ಥರ ರೋಸ್ಟ್ ಮಾಡ್ಕೊಳ್ಳಿ. ನಮ್ಮನೇಲಿ ನನಗೆ ಈ ಥರ ನನಗಿಷ್ಟ ಆಗುತ್ತೆ, ಹಾಗಾಗಿ ನಾನು ಈ ಥರ ರೋಸ್ಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್.
ನಿಂಗೆ ನೆನಪಿದ್ಯಾ ರಾಜಪ್ಪ ಎಲ್ಲರೂ?
ನನಗೆ ಇಷ್ಟ ಆದರೆ ಸಾಕು ನನಗೆ. ಇದರಲ್ಲೇ ಜೀರಿಗೆ ಮತ್ತು ಚಕ್ಕೆ ಲವಂಗ ಹಾಕ್ಕೊಂಡಿದ್ದೀನಿ. ಎಣ್ಣೆ ಇನ್ನು ಸ್ವಲ್ಪ ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ ಫ್ರೆಂಡ್ಸ್. ಆಮೇಲೆ ಈರುಳ್ಳಿ ಹಾಕ್ಕೊಬೇಕು. ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಬರ್ತಿದ್ದಂಗೆ, ಅಂದರೆ ತುಂಬ ಸಣ್ಣಗೆ ಹಚ್ಕೊಬೇಕು ಈರುಳ್ಳಿನ. ತುಂಬ ಅಂದರೆ ತುಂಬ ಸಣ್ಣಗೆ ಹಚ್ಕೊಳಕ್ಕೆ ಟ್ರೈ ಮಾಡಿ. ಚಾಪರಲ್ಲಿದ್ದರೂ ಪರವಾಗಿಲ್ಲ, ಹಚ್ಕೊಂಡು ಚೆನ್ನಾಗಿರುತ್ತೆ. ಅದಾದಮೇಲೆ ಹಸಿಮೆಣ್ಸಿನ್ಕಾಯಿ ಲಾಸ್ಟಲ್ಲಿ ಹಾಕ್ಕೊತೀನಿ ನಾನು. ಟೊಮೊಟೊ ಸಣ್ಣಗೆ ಹಚ್ಕೊಂಡು ಹಾಕ್ಕೊಂಡಿದ್ದೀನಿ, ಅದನ್ನು ಸ್ವಲ್ಪ ರೋಸ್ಟ್ ಆಗ್ತಿದ್ದಂಗೆ ಕ್ಯಾಪ್ಸಿಕಮ್ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಕ್ಯಾಪ್ಸಿಕಮ್ ನನಗಿಷ್ಟ ಅಂತ, ಅವ್ರು ನಿಮ್ಮ ಚಾಯ್ಸ್, ಹಾಕ್ಕೊಳಂಗಿದ್ರೆ ಹಾಕೋಬೋದು, ಬಿಟ್ಟಂಗಿದ್ರೆ ಬಿಡ್ಬೋದು. ನಾವು ಆಗಲೇ ರುಬ್ಬಿಟ್ಕೊಂಡಿದ್ವಲ್ಲ, ಆ ಗ್ರೇವಿನ ಹಾಕ್ಕೊತಾ ಇದ್ದೀನಿ. ಈ ಗ್ರೇವಿ ಹಾಕೋದ್ರಿಂದ ಬೇಗ ಥಿಕ್ನೆಸ್ ಬರುತ್ತೆ.
ಸರಿ.
ಮತ್ತು ಸ್ವಲ್ಪ ಜೀರಿಗೆ ಪುಡಿ, ಆಮೇಲೆ ಚಿಲ್ಲಿ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ನಾನು ಪನ್ನೀರ್ ಪೌಡ್ರ್ ಮಾಡ್ಕೊಂಡಿದ್ದೀನಿ ಮತ್ತು ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಪನ್ನೀರ್ ಪೌಡ್ರು ಹಾಕ್ಕೊಂಡಿರೋದ್ರಿಂದ ಅದು ನಾನು ನೆಕ್ಸ್ಟ್ ಟೈಮ್ ತೋರಿಸ್ತೀನಿ ಬೇಕಾದ್ರೆ ನಿಮಗೆ ರೆಸಿಪಿಯ. ಪನ್ನೀರ್ ಪೌಡ್ರು ಏನೇನು ಹಾಕಿ ಮಾಡಿದ್ದೀರಾ ಅಂತ ಕೇಳಿದ್ರೆ ನಿಮಗೆ ತೋರಿಸ್ತೀನಿ ಬೇಕಾದ್ರೆ. ಆ ಪೌಡ್ರು ನಾನು ಲಾಸ್ಟ್ ಟೈಮ್ ಮಾಡಿರೋದೇ ಇತ್ತು. ಇದ್ರ ಜೊತೆ ಸ್ವಲ್ಪ ಕಸೂರಿ ಮೇಥಿ, ಹಸಿಮೆಣ್ಸಿನ್ಕಾಯಿ ಉದ್ದುದ್ದ ಕಟ್ ಮಾಡ್ಕೊಂಡಿರೋ ಹಸಿಮೆಣ್ಸಿನ್ಕಾಯಿ. ತುಂಬ ಅಂದರೆ ತುಂಬ ಟೇಸ್ಟಾಗಿತ್ತು ಫ್ರೆಂಡ್ಸು. ಸೇಮ್ ರೆಸ್ಟೋರೆಂಟ್ ಸ್ಟೈಲಲ್ಲೇ ಇತ್ತು. ನೀವು ಅದು ಆಮೇಲೆ ಹೋಗ್ತಾ ಹೋಗ್ತಾ ಅದು ಕುದೀತಾ ಕುದೀತಾ ನೋಡಿ, ಅದು ಎಷ್ಟು ಚೆನ್ನಾಗಿ ರೆಸ್ಟೋರೆಂಟ್ ಸ್ಟೈಲಲ್ಲೇ ಇತ್ತು ಫ್ರೆಂಡ್ಸ್. ಏನೂ ಹೆಚ್ಚು ಕಮ್ಮಿ ಇರಲಿಲ್ಲ, ಅಷ್ಟೇ ಚೆನ್ನಾಗಿತ್ತು. ಪನ್ನೀರ್ ಹಾಕಿದ್ವಿ, ಅದು ಹಾಕಿದ್ಮೇಲೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಿದ್ರೆ ಆಯಿತು ಫ್ರೆಂಡ್ಸು. ತುಂಬ ಈಸಿ ಕೂಡ ಇರುತ್ತೆ ಪನ್ನೀರ್ ಗ್ರೇವಿ ಮಾಡೋದು. ಎಲ್ಲ ಅಡುಗೆಗಿಂತ ಇದು ತುಂಬ ಈಸಿ ಕೂಡ ಇದೆ ಫ್ರೆಂಡ್ಸ್. ತುಂಬ ಚೆನ್ನಾಗೂ ಆಗಿತ್ತು. ನಮ್ಮನೇಲಂತೂ ಎಲ್ಲರಿಗೂ ಇಷ್ಟ ಆಯಿತು ಪನ್ನೀರ್ ಗ್ರೇವಿ ಅವತ್ತು. ನಾನು ಅಷ್ಟು ಚೆನ್ನಾಗಿ ಆಗುತ್ತೆ ಅಂತಲೂ ಅಂದ್ಕೊಂಡಿರಲಿಲ್ಲ, ಸುಮ್ಮನೆ ಮಾಡಿದೆ ಅಷ್ಟೇ.
ಪನ್ನೀರ್ ತೊಗೊಂಡಿದ್ದೀನಲ್ಲ ಅಂತ ಸುಮ್ಮನೆ ಮಾಡಿದ್ದಷ್ಟೇ. ಆದರೆ ಅಷ್ಟು ಚೆನ್ನಾಗಿ ಆಗುತ್ತೆ ಅಂತಲೇ ಅಂದ್ಕೊಂಡಿರಲಿಲ್ಲ ಫ್ರೆಂಡ್ಸ್. ಇವತ್ತು ಅಷ್ಟು ಚೆನ್ನಾಗಾಗಿತ್ತು, ತಿನ್ನೋದಕ್ಕೂ ಅಷ್ಟೇ ಟೇಸ್ಟ್ ಇತ್ತು ಫ್ರೆಂಡ್ಸ್. ಮನೆಯಲ್ಲಿ ನಾವು ಆಚೆ ಕಾಸು ಕೊಟ್ಟು ಕಾಯಿಲೆ ಊಟ ತೊಗೊಳೋದ್ರ ಜೊತೆ ಕಾಯಿಲೆನೂ ತೊಗೊತಾ ಇರ್ತೀವಿ, ಕೊಂಡ್ಕೊಂಡಂಗೆ ಆಗ್ತಾಯಿರುತ್ತೆ. ಅದೇನೇ ಆಚೆ ನಾವು ತರಕಾರಿ ತಂದು ಮನೇಲಿ ಅಡುಗೆ ಮಾಡಿ ಊಟ ಮಾಡಿದ್ರೆ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ನಮ್ಮ ದುಡ್ಡು ಕೂಡ ಸೇವ್ ಆಗುತ್ತೆ ಫ್ರೆಂಡ್ಸ್. ನಿಮ್ಗೇನಂತ ಅನಿಸುತ್ತೆ ಫ್ರೆಂಡ್ಸ್, ನಿಮ್ಗೇನು ಅನಿಸುತ್ತೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಾನು ಅದ್ರ ಜೊತೆ ಚಪಾತಿ ಮಾಡ್ಕೊತಾ ಇದ್ದೀನಿ. ಚಪಾತಿ ಹಿಟ್ಟಲ್ಲೇ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ರೋಟಿ ಮಾಡ್ಕೊಬೋದು. ಇದೊಂದು ಸಲ ನೋಡೋಣ ಅಂತ ಅಂದ್ಬಿಟ್ಟು ಚಪಾತಿ ಹಿಟ್ಟು ಒತ್ತಿದ ಮೇಲೆ ಸ್ವಲ್ಪ ತುಪ್ಪ, ಸ್ವಲ್ಪ ಚಿಲ್ಲಿ ಪೌಡ್ರು, ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಮತ್ತೆ ಇದನ್ನು 4 ಸಲ ಫೋಲ್ಡಿಂಗ್ ಮಾಡಬೇಕು. ಫೋಲ್ಡಿಂಗ್ ಮಾಡಿಬಿಟ್ಟು ಒತ್ಬಿಟ್ಟು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಲೇಯರ್ ಥರ. ಮತ್ತು ಇದಕ್ಕೆ ಏನು ಯಾವುದೇ ಥರ ಗ್ರೇವಿ ಇಲ್ಲ ಅಂದ್ರೂ ನಡೆಯುತ್ತೆ ಈ ಥರ ಚಪಾತಿ ಮಾಡಿದಾಗ ಫ್ರೆಂಡ್ಸ್. ಅದು ಸುಮ್ಮನೆ ನಾನು ಮಾಡಿದ್ದಷ್ಟೇ, ನನ್ನ ಮಗಳಿಗೆ ನೋಡೋಣ ಕೊಡೋಣ ಅಂತ ಅಂದ್ಬಿಟ್ಟು ಅಷ್ಟೇ ಚೆನ್ನಾಗಾಗಿತ್ತು ಫ್ರೆಂಡ್ಸ್. ಅಂದರೆ ನಾವು ಗೋಧಿ ಹಿಟ್ಟೇ ಆಗಲಿ ರಾಗಿ ಹಿಟ್ಟೇ ಆಗಲಿ ಎಲ್ಲ ಹೋಮ್ ಮೇಡು, ಮನೆಯಲ್ಲೇ ಮಾಡ್ಕೊಳ್ಳೋ ಅಂಥದ್ದು, ಆಚೆಯಿಂದ ಏನೂ ತರಲ್ಲ. ಗೋಧಿ ತಂದುಬಿಟ್ಟು ಮಾಡ್ಕೊತೀವಿ ಅಷ್ಟೇ. ರೋಟಿ ತಿನ್ನೋರಿಗೆ ರೋಟಿ ಮಾಡಿಕೊಂಡೆ, ಚಪಾತಿ ತಿನ್ನೋರಿಗೆ ಚಪಾತಿ, ಯಾರು ಏನು ಕೇಳ್ತಾರೆ ಅದು ಫ್ರೆಂಡ್ಸ್. ನಮ್ಮ ಮನೇಲಿ ಯಾವಾಗಲೂ ಅಷ್ಟೇ, ಇವಾಗಲೇ ಅಂತಲ್ಲ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ನಾನು ಬೇಯಿಸ್ಕೊಂಡೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಚಪಾತಿಗೂ ರೋಟಿಗೂ ಅಷ್ಟೇ ಚೆನ್ನಾಗಿತ್ತು ಟೇಸ್ಟು. ಇನ್ನೂ ಸ್ವಲ್ಪ ತಿನ್ನೋಣ ಅನ್ನೋ ಥರ ಇತ್ತು ಫ್ರೆಂಡ್ಸ್. ಮನೇಲಿ ಮಕ್ಳಿಗಂತೂ ಈ ಥರ ಮಾಡಿಕೊಟ್ಬಿಟ್ರೆ ಎಷ್ಟು ಇಷ್ಟಪಟ್ಟು ತಿಂತಾರೆ ಅಂದರೆ, ನಮ್ಮ ಮನೇಲಂತೂ ನನಗೆ ಗೊತ್ತಿತ್ತು ಇವತ್ತು ಗ್ರೇವಿ ಅಷ್ಟು ಚೆನ್ನಾಗಿ ಆದಾಗಲೇ ಅಂದ್ಕೊಂಡೆ, ಇವತ್ತು ಚಪಾತಿ ಜಾಸ್ತಿನೇ ಬೇಕಾಗತ್ತೆ ಅಂತ ಅಂದ್ಕೊಂಡೆ ಫ್ರೆಂಡ್ಸ್. ಮತ್ತು ನಾನು ಈ ಥರ ಅದೇ ಅರ್ಶಿನ ಚಿಲ್ಲಿ ಪೌಡ್ರ್ ಹಾಕಿ ಚಪಾತಿ ಮಾಡಿದ್ನಲ್ಲ, ಅದು ಒಂಥರ ಟೇಸ್ಟ್ ಚೆನ್ನಾಗಿತ್ತು ಫ್ರೆಂಡ್ಸ್. ನಾನು ನಂದು ಟಿಫನೆಲ್ಲ ಮುಗಿಸ್ಬಿಟ್ಟು ಇವತ್ತು ತುಂಬ ಕೆಲಸ ಇತ್ತು ಫ್ರೆಂಡ್ಸ್. ಅದು ಇದು ಹೋಮ್ ಮೇಡ್ ಅಂದರೆ ಮನೇಲಿ ಅಕ್ಕಿ ಹಸಿಟ್ಟು, ಜೋಳದ ಹಿಟ್ಟು ಇದೆಲ್ಲ ಮಿಲ್ ಮಾಡಿಸ್ಬೇಕಾಗಿತ್ತು.
ಬೇಕಾ ಹಿಂಗೆ?
ಎಲ್ಲರಿಗೂ ಟಿಫನ್ ಕೊಟ್ಬಿಡೋಣ ಫಸ್ಟು. ಹೆಣ್ಮಕ್ಳಿಗೆ ಅದೇ ಅಲ್ವಾ ಫ್ರೆಂಡ್ಸ್, ಫಸ್ಟ್ ಎಲ್ಲರದು ಟಿಫನ್ ಆಗೋಗ್ಬಿಟ್ರೆ ಆಮೇಲೆ ನಾವು ಟಿಫನ್ ಮಾಡಿಬಿಟ್ಟು ಮುಂದಿನ ಕೆಲಸ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲರಿಗೂ ಟಿಫನ್ ಹಾಕ್ಕೊಟ್ಬಿಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. ಇನ್ನೂ ಒಂದು ಸ್ವಲ್ಪ ಚಪಾತಿ ಒತ್ತಬೇಕಾಗಿತ್ತು, ಒಂದು ಇನ್ನೂ ಸ್ವಲ್ಪ ಒತ್ತೋದೆಲ್ಲ ಒತ್ಕೊಂಡು ಹಾಗೆ ಚಪಾತಿನ ಈ ಕಡೆ ಒತ್ಕೊಂಡು ಈ ಕಡೆ ಹಾಗೆ ಬೇಯಿಸ್ಕೊಂಡು ಎಲ್ಲರಿಗೂ ಟಿಫನು ಹಾಕ್ಕೊಟ್ಬಿಟ್ಟು, ಮತ್ತು ನಾನು ಜೋಳದ ಹಿಟ್ಟು, ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು, ಚಿಲ್ಲಿ ಪೌಡ್ರು ಇವೆಲ್ಲ ಖಾಲಿಯಾಗಿತ್ತು. ಖಾಲಿಯಾಗಿರೋದನ್ನೆಲ್ಲ ಮಿಲ್ ಮಾಡಿಸೋಣ ಅಂತ ಅಂದ್ಬಿಟ್ಟು ಅದನ್ನು ಎಲ್ಲ ಬಿಸಿಲಲ್ಲಿ ಒಣಗಾಕಿದ್ದೆ. ಬಿಸಿಲಲ್ಲಿ ಒಣಗಾಕ್ಬಿಟ್ಟು ಅವನ್ನೆಲ್ಲ ಮಿಲ್ ಮಾಡಿಸಿಟ್ಬಿಟ್ರೆ ಏನು ಬೇಕೋ ಅದು ರೇಷನ್ ಆಗಲಿ ಯಾವುದು ಇಲ್ಲ, ಅದು ನಮ್ಗೆ ಹೆಣ್ಮಕ್ಳಿಗೆ ಅಕ್ಕಿ ಅಲ್ವಾ ಫ್ರೆಂಡ್ಸ್. ಈ ಒಂದು ವಸ್ತು ಖಾಲಿ ಆಗ್ತಿದ್ದಂಗೆ ನೆಕ್ಸ್ಟ್ ವಸ್ತು ಇದು ತರಬೇಕು, ಈ ಕೆಲಸ ಆಗ್ತಿದ್ದಂಗೆ ನೆಕ್ಸ್ಟ್ ಕೆಲಸ ಏನು ಮಾಡಬೇಕು ಅಂತ ನೋಡಿ. ಇದನ್ನು ನಾನೇ ನನಗೆ ಅಂತ ನನಗಿಟ್ಕೊಂಡೆ, ನನ್ನ ಮಗಳಿಗೂ ಮಾಡಿಕೊಟ್ಟೆ, ಹಸ್ಬೆಂಡ್ಗೂ ಮಾಡಿಕೊಟ್ಟೆ. ಇದೆಲ್ಲ ಆಗ್ತಿದ್ದಂಗೆ ನಾವು ಸಂಜೆ ಹಂಗೆ ಒಂದು ಸ್ವಲ್ಪ ಫ್ರೂಟ್ ಸಲಾಡ್ ಮಾಡಿಕೊಡೋಣ ಅಂತ ಪಪ್ಪಾಯ ಮತ್ತು ಎಲ್ಲ ಥರ ಡ್ರೈ ಫ್ರೂಟ್ಸ್ಗಳನ್ನ ಹಾಕ್ಕೊಂಡಿದ್ದೀನಿ. ಪಪ್ಪಾಯ ಮತ್ತು ಆ್ಯಪಲ್ಲು ಮತ್ತು ಫ್ರೂಟ್ಸು ಅಷ್ಟೇ, ಇನ್ನೊಂದು 2-3 ಥರ ಫ್ರೂಟ್ಸ್ ಹಾಕ್ಕೊಂಡಿದ್ದೀನಿ. ಎಲ್ಲ ಹಚ್ಚಿಟ್ಬಿಟ್ಟು ಅದಕ್ಕೆ ಸ್ವಲ್ಪ ಖಾರ ಮಸಾಲೆ ಟೈಪ್ ಮಾಡ್ಕೊಳ್ಳೋಣ ಅಂತ. ಯಾವಾಗಲೂ ಸ್ವೀಟೇ ಇರೋದು ಬದಲು ಸ್ವಲ್ಪ ಖಾರ ಥರ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಈ ಥರ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ಸಾಲ್ಟು, ಸ್ವಲ್ಪ ಪೆಪ್ಪರ್ ಫ್ರೈ ಮತ್ತು ಖಾರ ಮಸಾಲೆದೊಂದು ಗ್ರೇವಿ ಇತ್ತು, ಅದೊಂದು ಹಾಕ್ಕೊಂಡಿದ್ದೀನಿ. ಅಂದರೆ ಅದೇ ಮಾಮೂಲಿ ಹಸಿಮೆಣ್ಸಿನ್ಕಾಯಿ ಇದೆಲ್ಲ ರುಬ್ಬಿಟ್ಟಿರ್ತೀವಲ್ಲ, ಅದೊಂದು ಹಾಕ್ಕೊಂಡು ಸ್ವಲ್ಪ ಜೇನುತುಪ್ಪ ಹಾಕ್ಕೊಂಡು ರುಬ್ಕೊಂಡು ಅದನ್ನು ಹಾಕ್ಕೊಂಡು ಇದು ಸಖತ್ತಾಗಿತ್ತು ಫ್ರೆಂಡ್ಸ್. ಇದೊಂದು ಫ್ರೂಟ್ ಸಲಾಡು ಸುಮ್ಮನೆ ಅಂತ ಮಾಡಿದ್ದು ನೋಡಿ. ನಾನು ನಮ್ಮನೇಲಿ ಅದು ಉಪ್ಪೆಸರು ಖಾರ ರುಬ್ಬಿಟ್ಟಿರ್ತೀವಲ್ಲ, ಅದನ್ನು ನಾನು ಹಾಕ್ಕೊಂಡೆ ಫ್ರೆಂಡ್ಸ್. ಉಪ್ಪೆಸರು ಖಾರದಲ್ಲಿ ನೀವು ಬನ್ ಹಾಕ್ಕೊಂಡಾದರೂ ಬನ್ನಿಗೆ ಹಾಕ್ಕೊಂಡು ತಿಂದರೆ ಅದು ತುಂಬ ಚೆನ್ನಾಗಿರುತ್ತೆ, ಚಪಾತಿಗೆ ಹಾಕ್ಕೊಂಡು ತಿಂದರೆ ಎಲ್ಲದಕ್ಕೂ ಆಲ್ ಇನ್ ಒನ್ ಸೆಟ್ ಆಗುತ್ತೆ ಫ್ರೆಂಡ್ಸ್ ಉಪ್ಪೆಸರು ಖಾರಕ್ಕೆ. ನಮಗಂತೂ ಅದು ಉಪ್ಪೆಸರು ಖಾರ ಇದ್ದರೆ ಬೇರೆ ಇನ್ಯಾವ ಸ್ನ್ಯಾಕ್ಸೇ ಬೇಡ, ನಮ್ಮ ಮನೇಲಿ ಉಪ್ಪೆಸರು ಖಾರ ಚಪಾತಿ ಇದ್ದರೆ ಸಾಕು ಅಂತಾರೆ. ಬನ್ನಿದ್ದರೆ ಬನ್ನಿಗೂ ಅಷ್ಟೇ ಉಪ್ಪೆಸರು ಖಾರ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ಬಿಸಿ ಮಾಡ್ಕೊಂಡು ತಿಂದರೆ ಅದು ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ನಮ್ಮ ಮನೇಲಿ ಈ ಥರ ಎಲ್ಲ ಇಷ್ಟಪಡ್ತಾ ಇರ್ತಾರೆ. ಹಂಗಾಗಿ ನಾನು ಏನಾದರೂ ಈ ಥರ ಕ್ರಿಯೇಟಿವ್ ಆಗಿ ಏನಾದರೂ ಒಂದೊಂದು ಹೊಸ್ದಾಗಿ ಟ್ರೈ ಮಾಡ್ತಾನೆ ಇರ್ತೀನಿ. ಮಕ್ಕಳು ಇಷ್ಟಪಟ್ಟು ತಿಂತಾರಲ್ವ, ಇನ್ನೆಲ್ಲಿ ಹೋಗ್ತಾರೆ ಅನ್ನೋ ಒಂದು ಕಾರಣಕ್ಕೆ ಎಲ್ಲರಿಗೂ ಅಷ್ಟೇ ಅಲ್ವಾ ಫ್ರೆಂಡ್ಸ್, ಎಲ್ಲ ತಾಯಂದಿರಿಗೂ ಅಷ್ಟೇ. ಮಕ್ಕಳು ಈ ಥರ ಏನಾದ್ರು ತಿಂತಾರೆ ಅನ್ನೋದು ಹಿಂಗಿದ್ರೆ ಏನಾದ್ರು ಮಾಡಬೇಕು ಅಂತ ಅನಿಸೇ ಅನಿಸುತ್ತೆ. ನಂದು ಎಲ್ಲ ಕೆಲಸಗಳಾಯಿತು, ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ಟು ಎಲ್ಲ ಪೌಡ್ರೆಲ್ಲ ಖಾಲಿಯಾಗಿತ್ತು ಅನ್ನಲ್ಲ, ಅದನ್ನೆಲ್ಲ ನೆನೆಸ್ತಾ ಮಿಲ್ ಮಾಡಿಸ್ಕೊಂಬಂದು ಇಟ್ವಿ. ಅದ್ರ ಜೊತೆಗೆ ನಮ್ಮ ಬೆಳಗ್ಗೆಗೆ ಬಾದಾಮಿ ಪೌಡ್ರು ಬಾದಾಮಿ ನೀರು ಕುಡಿಯೋಣ ಅಂತ ಬಾದಾಮಿ ಗೋಡಂಬಿ ಎಲ್ಲನೂ ಕೂಡ ನೆನೆಸಿಟ್ಟೆ. ಎಲ್ಲ ಇವತ್ತಿನ ವ್ಲಾಗ್ ಈ ಥರ ಇತ್ತು ಫ್ರೆಂಡ್ಸ್. ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ನಮ್ಮ ಮನೇಲಿ ನಾವು ಯಾವಾಗಲೂ ಅಷ್ಟೇ ಎಲ್ಲ ಹೋಮ್ ಮೇಡ್ದೇ ಉಪಯೋಗಿಸೋದು, ಆಚೆಯಿಂದ ಏನೂ ತರೋದಿಲ್ಲ ಫ್ರೆಂಡ್ಸ್. ಎಲ್ಲ ಹಿಂಗೆ ರೆಡಿ ತಂದುಬಿಟ್ಟು ಮಾಡ್ಕೊತೀವಿ. ನಿಮಗೆಲ್ಲರಿಗೂ thanks.